ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ರ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬರ್ರಿ ಫ್ರೆಂಡ್ಸ, ಟೈಮ್ ಬಂದು 5:30 ರೀ. ಜಸ್ಟ್ ಇವಾಗ ಕೆಲಸದಿಂದ ಬಂದು ನೋಡ್ರಿ. ಅಡುಗೆ ಮಾಡ್ಬೇಕ್ರಿ, ಪುಣೆ ಹೊಡ್ದನ್ನ ಮಾಡ್ಬೇಕಂತ ಎಲ್ಲ ತರಕಾರಿ ಕಟ್ ಮಾಡಿಟ್ಟಿನಿ ರೀ. ಏನಪ್ಪ ಅಂತಂದ್ರೆ ನಮ್ಮ ಮೊನ್ನೆ ಸೀರೆ ತರಕ್ಕೆ ಹೋಗಿದ್ವಿ ರೀ ಹುಬ್ಳಿಗೆ. ಅಲ್ಲಿಂದ ಸೀರೆ ತೊಗೊಂಬಂದೀವಿ. ಒಂದು ಸ್ವಲ್ಪ ಒಂದು 23 ಅಷ್ಟೇ ತಂದೀವಿ ರೀ. ಇಷ್ಟ ಇಷ್ಟ ಅಷ್ಟೇ ತಂದಿದ್ವಿ, ಕೈಯಲ್ಲಿ ತರೋಕ್ಕಾಗಲ್ಲ ಅಂತ. ಕೈದಾಗ ಎಷ್ಟು ಬರ್ತೋ ಅಷ್ಟು ತಂದಿದ್ದೀವಿ. ಅವ್ರು ಆನ್ಲೈನ್ ಕಳಿಸ್ತೀನಿ ಅಂತಂದರು. ಅದು ಕೊರಿಯರ್ ಚಾರ್ಜ್ ಏನಿರ್ತದೆ ಅದೆಲ್ಲ ನಮ್ಮ ಕಡೆಗೆ ಬಿಟ್ಟಿದ್ರು. ಹಾಗಾಗ್ಬಿಟ್ಟು ಬೊಮ್ಮಚಂದ್ರಾಗ ಬಂದಿತ್ತು ರೀ. ಹೋಗ್ಬಿಟ್ಟು ನಮ್ಮ ಮನೆಯವರು ನಿನ್ನೆ ಹೋದ್ರೆ ಅದು ಪಿನ್ ಕೋಡ್ ನಂಬರ್ ಇರ್ತದೆ ರೀ, ಅದು ಕೊಟ್ಟಿರಲಿಲ್ಲ ಅವರು. ಹಾಗಾಗ್ಬಿಟ್ಟು ಇವತ್ತು ಕೊಟ್ಟಿದ್ರು. ನಿನ್ನೆ ಕೊಟ್ಟಾರ ಸಾಯಂಕಾಲ, ನಮ್ಮ ಮನೆಯವ್ರಿಗೆ ಟೈಮ್ ಇರಲಿಲ್ಲ. ಇವತ್ತು ಹೋಗಿ 2 ಗಂಟೆಗೆ ತಂದಾರ ನೋಡ್ರಿ. ತೋರಿಸ್ತೀನಿ ರೀ ಬರ್ರಿ, ಯಾವ ರೀತಿಯಾಗಿದೆ ನಮ್ಮ ಮನೆ ಅಂತ. ಇಡಕ್ಕಂದ್ರೂ ಜಾಗ ಇಲ್ಲರಿ, ಫುಲ್ಲು ಮನೆ ತುಂಬ ಅಂತ ಹೇಳ್ಬೋದು. ಇರ್ಲಕ್ಕೆ ಸಣ್ಣ ಸಣ್ಣ ರೂಮು. ಬರ್ರಿ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಈ ಬಾಕ್ಸಲ್ಲಿ ತಂದಾರ್ರಿ, ನೋಡ್ಬೋದ್ರಿ. ನನ್ನ ಹೆಸರು ದೇವತಿ ಅಂತ ಹಾಕ್ಯಾರ್ರಿ. ದೇವತಿ, ದೇವಿಕಾ ಅಂತ ಹೇಳಿದ್ರಿ, ದೇವಕಿ ಅಂತ ಹೇಳಿದ್ರಿ. ಆಧಾರ್ ಕಾರ್ಡಲ್ಲಿ ದೇವಕಿ ಇತ್ತು, ಅದೇ ಹೇಳೀನಿ. ಅವ್ರು ದೇವತಿ ಅಂತ ಹಾಕ್ಯಾರ. ಇಲ್ಲಿ ಎಲ್ಲ ನಮ್ದು ಅಡ್ರೆಸ್ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ. ಈ ಬಾಕ್ಸಲ್ಲಿ ಕಳ್ಸಿರ್ರಿ. ನಾವು ಟೋಟಲ 77 ಸೀರೆ ತಂದೀವಿ ರೀ. 77 ಸೀರೆ ನಾವು ಅಲ್ಲಿಂದ ಸೆಲ್ ಮಾಡೀವಿ ರೀ ಫ್ರೆಂಡ್ಸ. ಇಷ್ಟು ಈ ಬಾಕ್ಸಲ್ಲಿ ಹಾಕಿ ಕಳ್ಸ್ಯಾರ ನೋಡ್ರಿ. ನಾವು ತಂದೀವಿ ಮೊನ್ನೆ ಇಷ್ಟು ರೀ. ನೋಡ್ಬೋದು ರೀ ಮನೆ ಯಾವ ರೀತಿ ಮಾಡ್ಯಾರ. ನಮ್ಮ ಮನೆಯವ್ರು ಬರತನ ಬಾಕ್ಸಲ್ಲಿಂದ ಎಲ್ಲ ತೆಯ್ದಾರ್ರಿ. ತೆಯ್ದ್ಬಿಟ್ಟು ಇಲ್ಲಿ ಒಳಗಂತೂ ಜೋಡಿಸ್ಲತ್ತಾರ ನೋಡ್ರಿ. ನೋಡ್ಬೋದು ರೀ ಯಾವ ರೀತಿ ಆಗವ, ಎಷ್ಟು ಮಸ್ತ್ ಕಲೆಕ್ಷನ್ ಅವ. ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಪೂರ್ತಿ ಇದು ಬೆಡ್ರೂಮು ತುಂಬೋಗ್ಯದ ನೋಡ್ರಿ. ಯಾರನ್ನ ಬಂದ್ರೆ ಹೆಂಗೆ ಕಾಣ್ತದ, ಇಡಕ್ಕೆ ಜಾಗ ಇಲ್ಲ, ಎಲ್ಲಿ ಇಡ್ಬೇಕಂತ ಗೊತ್ತಲ್ಲತ್ತಿಲ್ರಿ. ಅವು ಸ್ವಲ್ಪ ಇದ್ರೆ ಎಲ್ಲಾರ ಇಟ್ಕೋಬೋದು. ಇಲ್ಲಿಟ್ರೆ ಪೂರ್ತಿ ಇದು ತುಂಬ ಹೋತದಂತ ಹೇಳ್ಬೋದು. ಇಲ್ಲಿ ಇಡಾಕ ಈಗ ತಿನ್ನೋದು, ಉಣ್ಣೋದು, ಕೂಡೋದು, ಮಲಗೋದು ಇಲ್ಲಿ ಮಾಡ್ತೀವಿ. ಈಗ ಮಳೆಗಾಲ ಬೇರೆ, ಕಪ್ಪಿ ಅವು ಬರ್ತಾವ್ರಿ. ಹಂಗಾಗ್ಬಿಟ್ಟು ಇಲ್ಲಾಂದ್ರೆ ಮಲಗಕ್ಕೆ ಆಗಂಗಿಲ್ಲ. ಇಲ್ಲಿ ಎಲ್ಲ ಸೀರೆ ಸೆಟ್ ಮಾಡ್ಲತ್ತಾರ್ರಿ. ಎಲ್ಲ ಬಾಕ್ಸ್ ಇಟ್ಟು ಹೋಗ್ಯಾರ. ನಂಗೆ ಏನೋ ಮುಟ್ಬೇಡ, ನಾನು ಬಂದ್ಮೇಲೆ ಮಾಡ್ತೀನಂತ ಇಟ್ಟು ಹೋಗ್ಯಾರ ನೋಡ್ರಿ. ಅದು ಅವರು ನಮ್ದು ಟೋಟಲ್ ಬಿಲ್ ಇಲ್ಲ ಅದ ನೋಡ್ರಿ. ಇಷ್ಟು ಟೋಟಲ್ ಬಿಲ್ ಇಷ್ಟಾದ್ರಿ ಫ್ರೆಂಡ್ಸ. ಟೋಟಲ್ ಬಿಲ್ ಇಷ್ಟಾಗ್ಯದ ನೋಡ್ರಿ. ನಾವು ಅಲ್ಲಿ 30,000 ಕ್ಯಾಶ್ ಕೊಟ್ಟು ಬಂದೀವಿ. ಟೋಟಲ್ 52,000 ಇಷ್ಟಾಗ್ಯಾವ ನೋಡ್ರಿ. 12 ರೂಪಾಯಿ ಆಗ್ಯದ ರೀ ಫ್ರೆಂಡ್ಸ. 52,012 ರೂಪಾಯಿ ರೀ. ಇದ್ರಾಗ ನಾವು 30,000 ಕೊಟ್ಟಿದ್ದೇವೆ. ಇನ್ನು ಇಷ್ಟು ಪೆಂಡಿಂಗ್ ಇತ್ತು ರೀ. ಬಂದಿದ್ಮೇಲೆ, ಮನೆಗೆ ಬಂದಿದ್ಮೇಲೆ ಫೋನ್ಪೇ ಮಾಡೀವಿ ನೋಡ್ರಿ. ಎಲ್ಲಿ ಇಷ್ಟು ಸೆಲ್ ಮಾಡಿ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ. ಇವಂತ್ರ ಈಗ ನಮ್ಮ ಮನೆಯವರು ಎಲ್ಲ ಜೋಡಾಸಿ ಇಡಾಕತ್ತಾರ ರೀ. ನೋಡ್ಬೋದು ರೀ ಎಷ್ಟು ಚಲೋ ಕಲೆಕ್ಷನ್ ಅವ ಅಂತ ನಾನು ನಿಮಗೆ ತೋರಿಸ್ತೀನಿ ರೀ. ವಿಡಿಯೋ ಮಾಡಿಬಿಟ್ಟು ಎಲ್ಲ ಒಂದೇ ವಿಡಿಯೋದಲ್ಲಿ ಹಾಕೋಕ್ಕಾಗಂಗಿಲ್ಲ ರೀ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿಯಾಗಿ ಕಾಣತ್ತವಂತ. ಮನೆ ತುಂಬ ಬಟ್ಟೆನೇ ತುಂಬೋಗ್ಯಾವ ನೋಡ್ರಿ. ಪೂರ್ತಿ ಇದೊಂದು ಬೆಡ್ರೂಮ್ ತುಂಬ್ಯದ್ರಿ. ಎಲ್ಲಿ ಇಡಬೇಕು ಗೊತ್ತಲ್ಲತ್ತಿಲ್ರಿ. ಇಲ್ಲಿಟ್ರೆ ಮಲ್ಕೊಳಕ್ಕೆ ಜಾಗ ಇರಂಗಿಲ್ಲ, ಇಲ್ಲಿಟ್ರೆ ತಿರ್ಗಕ್ಕೆ ಮಾಡಕ್ಕೆ ಜಾಗ ಇರಂಗಿಲ್ಲ. ಏನು ಮಾಡಬೇಕು ಗೊತ್ತಿಲ್ಲ ರೀ ಫ್ರೆಂಡ್ಸ.
ನೋಡ್ಬೇಕ್ರಿ, ನಮ್ಮ ಮನೆಯವ್ರಿಗೆ ಕೇಳಬೇಕು, ಎಲ್ಲಿಡಮ್ ಅಂತಾರ ಅಲ್ಲಿಡೋದ್ರಿ. ಇಷ್ಟು ಬಂದವು ನೋಡ್ರಿ ಫ್ರೆಂಡ್ಸ. ಯಾರೆಲ್ಲ ನನ್ನ ಹೊಸದಾಗಿ ನೋಡ್ತೀರ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮ್ಗೆ ಯಾರಿಗೆಲ್ಲ ಸೀರೆ ಇಷ್ಟ ಆಗಿದ್ರೆ ಪಟ ಪಟ ಅಂತ ಬುಕ್ ಮಾಡ್ಕೊರಿ. ಕೊರಿಯರ್ ಚಾರ್ಜ್ ಏನೂ ಇರಂಗಿಲ್ಲ ರೀ, ಫ್ರೀ ಶಿಪ್ಪಿಂಗ್ ರೀ. ನಿಮ್ಮ ಮನೆ ಬಾಗಿಲಿಗೆ ತಲುಪ್ಸೋ ಜವಾಬ್ದಾರಿ ನಮ್ದಾಗಿರ್ತದೆ ರೀ. ಮತ್ತು ನಿಮ್ಗೆ ಯಾವುದು ಸೀರೆ ಇಷ್ಟ ಆಗಿರ್ತದೆ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ವಾಟ್ಸಪ್ ಮಾಡಿರಿ ಫ್ರೆಂಡ್ಸ. ವಾಟ್ಸಪ್ ಮಾಡಿದ್ರೆ ನಾನು ರಿಪ್ಲೈ ಕೊಡ್ತೀನಿ ರೀ. ಬೇಗ ಬೇಗ ಅಂತ ಬುಕ್ ಮಾಡ್ಕೊರಿ ಫ್ರೆಂಡ್ಸ. ಕಲರ್ ಅಂತೂ ಫುಲ್ ಇದಾವೆ ರೀ, ನಾನು ನಿಮಗೆ ತೋರಿಸ್ತೀನಿ. ಈಗಂತೂ ಸದ್ಯಕ್ಕೆ ಮಾಡೋಕ್ಕಾಗಂಗಿಲ್ಲ, ಎಲ್ಲ ಜೋಡಾಸಿ ಇಡ್ಬೇಕು ರೀ. ಈಗ ನಾನು ಅಡುಗೆ ಮಾಡ್ತೀನಿ ರೀ. ಅಡುಗೆ ಮಾಡೋಕ್ಕೆ ನಾನು ಇಲ್ಲಿ ಇದೆಲ್ಲ ತರಕಾರಿ ಕಟ್ ಮಾಡ್ಲತ್ತಿದ್ರಿ. ಒಂದು ಸ್ವಲ್ಪ ವೀಡಿಯೋ ಮಾಡಿದ್ರೆ ಆಯ್ತು ಮಾಡಿ ನೋಡಿರಿ ಫ್ರೆಂಡ್ಸ. ಇವೆಲ್ಲ ತರಕಾರಿ ಕಟ್ ಮಾಡಿ ಈಗ ಬಂದು ಕೈಕಾಲು ಮುಖ ತೊಳ್ಕೊಂಡು ನಾ ಅಡುಗೆ ಮಾಡ್ಲಕ್ಕೆ ನಿಂತೀನಿ ರೀ. ಅವು ನಮ್ಮ ಮನೆಯವ್ರು ಬಂದಮೇಲೆ ಎಲ್ಲ ಜೋಡಾಸಿ ಇಡ್ಬೇಕು ನೋಡಿರಿ. ಮತ್ತು ಸಿಗ್ತೀನಿ ರೀ ಫ್ರೆಂಡ್ಸ.
ಈಗ ನೋಡಿರಿ ಫ್ರೆಂಡ್ಸ, ಕಸ್ಟಮರ್ ಬಂದಿರ್ರಿ, ಎಲ್ಲ ಸೀರೆ ಕಿತ್ತು ಹಾಕಿ ನೋಡಿರಿ ಫ್ರೆಂಡ್ಸ. ಎರಡು ಸೀರೆ ತೊಗೊಂಡು ಹೋದ್ರಿ. ಎರಡು ಸೀರೆ ತೊಗೊಂಡು ಹೋದ್ಮೇಲೆ ಇಷ್ಟೆಲ್ಲ ತೆಗ್ದಿಡ್ಬೇಕು ನೋಡ್ರಿ. ಈಗ ಎರಡು ಸೀರೆನ ಎಷ್ಟಕ್ಕಪ್ಪ ಅಂತಂದ್ರೆ 950ದು ಎರಡು ಸೀರೆನ ತೊಗೊಂಡು ಹೋಗ್ಯಾರ ನೋಡ್ರಿ ಫ್ರೆಂಡ್ಸ. 7:30ಗೆ ಹಂಗೆ ಬಂದು 8 ಗಂಟೆಗೆ ಹಂಗೆ ಹೋಗ್ಯಾರ ನೋಡ್ರಿ. ಎಲ್ಲ ತೆಗ್ದು ಹಾಕಿದ್ರಿ. ಎಲ್ಲ ಎಲ್ಲ ಕಲರ್ ಅವ್ರಿಗೆ ಯಾವ್ದು ಇಷ್ಟ ಆಗ್ತದೆ ಅದು ತೊಗೊಲಿ ಅಂತ ತೆಗ್ದು ಹಾಕಿದ್ದು ನೋಡ್ರಿ. ಇಷ್ಟೆಲ್ಲ ತೆಗ್ದು ಹಾಕಿ ಇವಾಗ ತೆಗ್ದು ಇಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ.
ಫ್ರೆಂಡ್ಸ, ಇದು ನೋಡ್ರಿ ಪ್ಯೂವರ್ ಮೈಸೂರು ಸಿಲ್ಕ್ ರೀ. ಎಷ್ಟು ಮಸ್ತ್ ಅಂತ ನೋಡ್ಬೋದು ರೀ. ನೆವಿ ಬ್ಲೂ ಅಲ್ಲಿ ಇದೆ ನೋಡ್ರಿ ಫ್ರೆಂಡ್ಸ. ಸಖತ್ತಾಗಿ ಕಾಣಿಸ್ತದ ವೇರ್ ಮಾಡೋದ್ರಂತೂ, ಅಷ್ಟು ಮಸ್ತದ ನೋಡ್ರಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಆಮೇಲೆ ನಂಗೆ ಸಿಕ್ಕಿಲ್ಲ ನಿಂಗೆ ಸಿಕ್ಕಿಲ್ಲ ಅಂತ ಅನ್ಬೇಡ್ರಿ ಫ್ರೆಂಡ್ಸ. ಎಷ್ಟು ಮಸ್ತ್ ಅದ ನೋಡ್ಬೋದು ರೀ ಬಾರ್ಡ್ರು. ಇಷ್ಟು ನಾವು ವೇರ್ ಮಾಡಿ ಉಟ್ಕೊಂಡ್ರೆ ಸಖತ್ತಾಗಿ ಕಾಣ್ತದ ನೋಡ್ರಿ. ಕಲರ್ ಅಂತೂ ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ. ಇದರಲ್ಲಿ ಇದು ಒಂದೇ ಪೀಸ್ ಇತ್ತು ರೀ. ಅವತ್ತು ಅಂಗಡಿಗೆ ಹೋದಾಗ ಎಲ್ಲ ಖಾಲಿ ಆಗಿವ್ರಿ. ನಾವು ಲೇಟ್ ಮಾಡಿ ಹೋಗಿದ್ದೀವಿ, ಹಾಗಾಗಿ ಖಾಲಿ ಆಗಿವ್ರಿ. ಇದರಲ್ಲಿ ಬೇರೆ ಡಿಸೈನ್ ಅವ್ರಿ, ಅದೇ ಕ್ವಾಲಿಟಿ ಬೇರೆ ಡಿಸೈನ್ ನೋಡ್ರಿ. ಇದು ನೋಡ್ರಿ ಪ್ಯೂರ್ ಮೈಸೂರು ಸಿಲ್ಕ್ ಇದು. ಉಟ್ಕೊಂಡ್ರಂತೂ ಅಷ್ಟು ಚಂದ, ವಜನ್ ಅಂತೂ ಅಷ್ಟದ, ಮತ್ತು ಸಾಫ್ಟ್ ಮೆತ್ತಗದ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮೆತ್ತಗದಂತ. ಬಾರ್ಡ್ರ್ ನೋಡ್ರಿ ಯಾವ ರೀತಿಯಾಗಿ ಬಂದಿದೆ, ಎಷ್ಟು ರಿಚಾಗಿ ಬಂದಿದೆ ಅಂತ. ಇವೆಲ್ಲ ನಿಮ್ಗೆ ಬೇಕಂತಂದ್ರೆ ಫ್ರೆಂಡ್ಸ, ನಂಗೆ ನನ್ನ ನಂಬರ್ ಕೊಟ್ಟಿರ್ತೀನಿ ರೀ. ನಂಬರಲ್ಲಿ ನಂಗೆ ವಾಟ್ಸಪ್ ಮೆಸೇಜ್ ಹಾಕ್ರಿ. ವಾಟ್ಸಪ್ ಮೆಸೇಜ್ ಹಾಕಿದ್ರೆ ನಾನು ಖಂಡಿತ ರಿಪ್ಲೈ ಕೊಡ್ತೀನಿ ರೀ. ಮತ್ತು ನಿಮ್ಗೆ ಆನ್ಲೈನ್ ಫ್ರೀ ಶಿಪ್ಪಿಂಗ್ ಇರ್ತದೆ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ. ಇದು ಅಷ್ಟೇ ರೀ ಫ್ರೆಂಡ್ಸ, ಎಷ್ಟು ಮಸ್ತ್ ಅದ ನೋಡ್ಬೋದು ರೀ. ರೇಟ್ ನಾನು ನೀವು ನಂಗೆ ಬೇಕಂತಂದ್ರೆ ವಾಟ್ಸಪ್ ಮೆಸೇಜಲ್ಲಿ ಮೆಸೇಜ್ ಹಾಕ್ರಿ, ನಾನು ರೇಟ್ ಹೇಳ್ತೀನಿ ರೀ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ರಿಚ್ಚಾಗಿ ಬಾರ್ಡ್ರ್ ಬಂದವಂತ, ಸಖತ್ತಾಗಿ ಕಾಣತ್ತಾವ ನೋಡ್ರಿ ಫ್ರೆಂಡ್ಸ. ನನಗಂತೂ ಒಂದ್ರಕ್ಕಿಂತ ಒಂದು ಭಾಳ ಇಷ್ಟ ಅದಾವ ರೀ. ನಾವೇ ಹೊಲಿಸ್ಕೊಂಡು ಉಟ್ಕೊಂಡು ಕುಂತ್ರೆ ಕಸ್ಟಮರ್ಗೆ ಏನು ಇದು ಮಾಡ್ಬೇಕು ರೀ.
ಮತ್ತು ಇಲ್ಲೊಂದು ಅದ ನೋಡ್ರಿ, ಇದು ಒಂದ್ರಿ ಫ್ರೆಂಡ್ಸ. ಇದು ನೋಡ್ರಿ ಎಷ್ಟು ರಿಚಾಗಿ ಬಾರ್ಡ್ರ್ ಬಂದದ ಅಂತ. ಬಾರ್ಡ್ರ್ ಇದ್ದಷ್ಟೇ ನಾವು ವೇರ್ ಮಾಡಿ ಸೆರಗು ತಕ್ಕೊಂಡು ಉಟ್ಕೊಂಡ್ರೆ ಅಷ್ಟು ಸಖತ್ತಾಗಿ ಕಾಣ್ತದೆ ನೋಡ್ರಿ. ಮಸ್ತ್ ಕಾಂಬಿನೇಷನ್ ಅದ ನೋಡ್ರಿ ಕಲರು ಬಾರ್ಡ್ರು. ನೋಡ್ಬೋದ್ರಿ ಯಾವ ರೀತಿಯಾಗಿ ಬಂದಿದೆ ಅಂತ, ಎಷ್ಟು ಸಖತ್ತಾಗಿ ಬಂದಿದೆ ನೋಡ್ರಿ. ಡಿಸೈನ್ ಅಂತೂ ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ. ಇಷ್ಟು ಇವತ್ತು ಒಂದು ಎರಡು ಸೀರೆ ತೊಗೊಂಡು ಹೋದ್ರಿ, ಹಂಗಾಗ್ಬಿಟ್ಟು ಇವೆಲ್ಲ ತೆಕ್ಕೊಂಡು ಕುಂತೀನಿ ನೋಡ್ರಿ. ಇದು ನೋಡ್ಬೋದ್ರಿ, ಇವೆಲ್ಲ ಒಂದೇ ಕ್ವಾಲಿಟಿ ರೀ ಫ್ರೆಂಡ್ಸ. ಎಷ್ಟು ಮಸ್ತ್ ಅವ ನೋಡ್ರಿ, ಬಾರ್ಡ್ರು ಚಲೋ ಬಂದವ ನೋಡ್ರಿ, ಅಷ್ಟು ಸಖತ್ತಾಗಿ ಬಂದವ ನೋಡ್ರಿ. ಒಂದ್ರಕ್ಕಿಂತ ಒಂದು ಸೀರೆ ಅಂತೂ ಹೇಳಂಗೆ ಇಲ್ರಿ, ಅಷ್ಟು ಸಾಫ್ಟ್ ಮೆತ್ತಗವ ನೋಡ್ರಿ. ನೋಡ್ಬೋದ್ರಿ ಎಷ್ಟು ಮೆತ್ತಗವಂತ. ಉಟ್ಕೊಂಡ್ರೆ ಸೀರೆ ಹೇಳ್ದಂಗೆ ಕೇಳ್ತಾವ, ಆ ರೀತಿ ಅವ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ನನ್ಗೆ ವಾಟ್ಸಪ್ ಕಳಿಸ್ರಿ. ನಾನು ನೋಡಿಬಿಟ್ಟು ಬುಕ್ ಮಾಡಿ ನಿಮ್ಗೆ ಕಳಿಸ್ತೀನಿ ರೀ ಫ್ರೆಂಡ್ಸ. ಬುಕ್ ಮಾಡಿದ್ರೆ ನಾನು ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೀನಿ ನೋಡಿರಿ ಫ್ರೆಂಡ್ಸ. ಒಂದ್ರಕ್ಕಿಂತ ಒಂದು ಚಲೋ ಅವ ನೋಡ್ರಿ. ಪಟ ಪಟ ಅಂತ ಬುಕ್ ಮಾಡ್ಕೊರಿ ಫ್ರೆಂಡ್ಸ, ಯಾವ್ದು ಬೇಕು ಅಂತ. ಇಷ್ಟೆಲ್ಲ ನಿಮ್ಗೆ ನಿನ್ನಿನ ವಿಡಿಯೋದಾಗೂ ಹಾಕೀನಿ ರೀ, ನಿನ್ನಿನ ವಿಡಿಯೋದಾಗೂ ತೋರ್ಸೀನಿ ರೀ. ಇವು ನೋಡ್ರಿ ಬೆಂಟೆಕ್ಸ್ ಬಾರ್ಡ್ರ್ ಅವ ನೋಡ್ರಿ ಫ್ರೆಂಡ್ಸ. ಇದರಲ್ಲಿ 4 ಕಲರ್ ಅವೈಲೇಬಲ್ ಅವ ರೀ. ಪಿಂಕ ಮತ್ತು ಗ್ರೀನ ಮತ್ತು ಬ್ಲೂ ಕಲರ್ ರೀ, ನೆವಿ ಬ್ಲೂ ಅಲ್ಲಿ ಮತ್ತು ರೆಡ್ಡಲ್ಲಿ 4 ಕಲರ್ ಅವ ನೋಡ್ರಿ ಫ್ರೆಂಡ್ಸ. ಇದರಲ್ಲೂ ಕಲರ್ ಅವೈಲೇಬಲ್ ಅವ ನೋಡ್ರಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಸ್ಕ್ರೀನ್ಶಾಟ್ ತೆಗೆದು ನಂಗೆ ಯಾವುದು ಸೀರೆ ಬೇಕಂತ ವಾಟ್ಸಪ್ ಹಾಕೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಬಾಯ್ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಾ? ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಸ್ತಾ ಇರಿ, ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಬಾಯ್.